4000 ವರ್ಷಗಳಿಂದ ಮಾನವೀಯತೆಯು ಯುದ್ಧದಲ್ಲಿ ತೊಡಗಿದೆ. ಮಾರಕ, ಅಂತ್ಯವಿಲ್ಲದ ಯುದ್ಧ, ಅದು ಕ್ಯಾನ್ಸರ್ ವಿರುದ್ಧದ ಯುದ್ಧ. ಲೆಕ್ಕಕ್ಕೆ ಸರಳವಾದರೂ ಭಾರತದಲ್ಲಿ ಪರಿಸ್ಥಿತಿ ಗಂಭೀರವಾಗಿದೆ. ಪ್ರತಿ 8 ನಿಮಿಷಕ್ಕೆ ಒಬ್ಬ ಮಹಿಳೆ ಗರ್ಭಕೋಶದ ಬಾಯಿಯ ಕ್ಯಾನ್ಸರ್ನಿಂದ ಸಾವನ್ನಪ್ಪುತ್ತಿದ್ದಾಳೆ. ಇದು ನಮ್ಮ ದೇಶದಲ್ಲಿ ಮಹಿಳೆಯರು ಮತ್ತು ಹೆಣ್ಣುಮಕ್ಕಳ ಮೇಲೆ ಪರಿಣಾಮ ಬೀರುವ ಸಾಮಾನ್ಯ ಕ್ಯಾನ್ಸರ್ಗಳಲ್ಲಿ ಎರಡನೇ ಸ್ಥಾನದಲ್ಲಿದೆ. ಆದರೆ ಈ ಯುದ್ಧವನ್ನು ಸಂಪೂರ್ಣವಾಗಿ ತಡೆಯಲು ಸಾಧ್ಯವಾಗುವುದಾದರೆ ಹೇಗೆ? ಅದು ಅಸಾಧ್ಯವೆನಿಸುತ್ತದೆ, ಅಲ್ಲವೇ? ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಎಂಬ ವೈರಸ್ನಿಂದ ಉಂಟಾಗುವ ಗರ್ಭಕೋಶದ ಬಾಯಿಯ ಕ್ಯಾನ್ಸರ್ ಅನ್ನು ಕೇವಲ ಲಸಿಕೆ ಪಡೆಯುವುದರಿಂದ ನಿಲ್ಲಿಸಬಹುದು. ಸುಮಾರು 2 ದಶಕಗಳಲ್ಲಿ ಪ್ರಪಂಚದಾದ್ಯಂತ ಲಕ್ಷಾಂತರ ಜನರು ಈ ಲಸಿಕೆಯನ್ನು ಹಾಕಿಸಿಕೊಂಡಿದ್ದಾರೆ ಮತ್ತು ಅವರು ಆರೋಗ್ಯಪೂರ್ಣ ಜೀವನವನ್ನು ನಡೆಸುತ್ತಿದ್ದಾರೆ. ಗರ್ಭಕೋಶದ ಬಾಯಿಯ ಕ್ಯಾನ್ಸರ್ ವಿರುದ್ಧ ಹೋರಾಡಲು ಮಾನವ ಜನಾಂಗಕ್ಕೆ ಇರುವ ಒಂದು ಅಸ್ತ್ರ. ಪೋಷಕರು ಈ ಯುದ್ಧ ಆರಂಭವಾಗುವ ಮೊದಲೇ ಅದನ್ನು ಕೊನೆಗೊಳಿಸಬಹುದು. ಹೇಗೆ? ನಿಮ್ಮ 9ರಿಂದ 14 ವರ್ಷದೊಳಗಿನ ಹೆಣ್ಣು ಮಕ್ಕಳಿಗೆ HPV ಲಸಿಕೆ ಹಾಕಿಸಿ. ಏಕೆಂದರೆ ಆ ಸಮಯದಲ್ಲಿ ಅವರ ದೇಹದ ರೋಗ ನಿರೋಧಕ ವ್ಯವಸ್ಥೆ ವೈರಸ್ ವಿರುದ್ಧ ಹೋರಾಡಲು ಹೆಚ್ಚು ಸಾಮರ್ಥ್ಯವಾಗಿರುತ್ತದೆ. ಪ್ರಿಯ ಪೋಷಕರೇ, ನಿಮ್ಮ ಹೆಣ್ಣು ಮಕ್ಕಳ ಭವಿಷ್ಯವನ್ನು ರಕ್ಷಿಸುವುದು ನಿಮ್ಮ ಕೈಯಲ್ಲಿದೆ. ಲಸಿಕೆ ಹಾಕಿಸಲು ತಡಮಾಡಬೇಡಿ.